ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ನಿಮ್ ತಲೆಗೆ ಏಟಾಗೋದ್ ಬೇಡ ಅಂತ ಕೈ ಕೊಟ್ಟೆ. ಯಾಕೋ ನನ್ನ ಕೈ ನಂಗೆ ಪರ್ಮನೆಂಟ್ ಆಗಿ ಕೈ ಕೊಡುತ್ತೆ ಅನ್ಸುತ್ತೆ ಟೀಚರ್ ಎಂದು ದೊಡ್ಡ ನಾಟಕ ಶುರು ಮಾಡಿದ. ಅವನ್ ಕೈ ಹಿಡಿದು, ಏನಾಗಲ್ಲ ತ್ರಿಶೂಲ್, ಇರಿ ಒಂದ್ ನಿಮಿಷ ಎಂದು ಮಸಾಜ್ ಶುರು ಮಾಡಿದಳು. ಕೈ ನೀವುತ್ತಿದ್ದರೆ ಅವನಿಗೆ ಬಯಕೆ ಹೆಚ್ಚಾಗ್ತಿತ್ತು. ಮುದ್ದಾಗಿ ಶ್ರದ್ಧೆಯಿಂದ ಅವನ ಕೈ ತೀಡುತ್ತಾ, you will be fine, 10 minutes ಎಂದು ಕೆಲಸ ಮುಂದುವರಿಸುತ್ತಾ ಹಾಗೆ ಕೂತಿದ್ಲು. ಕೆಲ ಸಮಯದ ನಂತರ, ತ್ರಿಶೂಲ್ ಹೇಗೆ ಹೇಗಿದೆ ಎಂದಳು. ನಿಜ ಹೇಳ್ಬೇಕು ಅಂದ್ರೆ ಪುಟ್ಟ ನೋವಿಲ್ಲ ಅವನ್ಗೆ. ಆದ್ರೂ ಅವಳಿಂದ ದೂರ ಆಗೋ ಮನ್ಸಿಲ್ದೆ, ಮಮ್ಮಿ it's paining ಎಂದು ಪುಟ್ಟ ಮಗು ಮುಖ ಮಾಡಿದ. ಅವನು ಆ ರೀತಿ ಹೇಳ್ದಾಗ ಟೀಚರ್ಗೆ ನಗು ತಡೆಯೋಕೆ ಆಗ್ಲಿಲ್ಲ. ಜೋರಾಗಿ ಮನ್ಸಾರೆ ನಗೋಕೆ ಶುರು ಮಾಡಿದ್ಲು. ತ್ರಿಶೂಲ್ಗೆ ಶ್ರೇಯ ನಗು ಕಂಡ್ರೆ ಸಿಕ್ಕಾಪಟ್ಟೆ ಇಷ್ಟ. ಅದ್ರಲ್ಲೂ ಇಷ್ಟು ಸ್ವೀಟ್ ಆಗಿ ಮನ್ಸಾರೆ ಆಕೆ ಬಹು ಸಮಯ ನಕ್ಕಿದ್ದು ಹಿಂದೆ ಮೊದಲು. ಆ ಕೃತಕ ಬೆಳಕಿನ ಮಧ್ಯೆ ಮುದ್ದಾಗಿ ನಗ್ತಿದ್ದವಳ ಕೆನ್ನೆ ಕಾಡ್ತು ಅವನಿಗೆ. ಪ್ರೀತಿಸ್ತೀನಿ ಅಂತ ಹೇಳಾಗಿತ್ತು. ಅವಳ ಕಣ್ಣಲ್ಲಿ ಅವನಿಗೆ ಉತ್ತರವೂ ಆಗಾಗ ಸಿಕ್ತಿತ್ತು. ಯಾಕೋ ತಡೆಯೋಕಾಗ್ದೆ ಅವಳ ನಗು ನೋಡ್ತಾ ತನ್ನ ತುಟಿ ಬಯಸಿದ ಹಾಗೆ ಅವಳ ಕೆನ್ನೆಗೆ ಮುತ್ತಿಟ್ಟು ಬಿಟ್ಟಿದ್ದ ತ್ರಿಶೂಲ್. ನಗ್ತಿದ್ದ ಶ್ರೇಯಾ ಕಣ್ಣಗಲಿಸಿ ಅಚ್ಚರಿಯ ಗೊಂಬೆಯಂತೆ ಸ್ಟನ್ ಆದ್ಲು. ಒಂದು ಕ್ಷಣ ಅವಳ ನಡನಾಡಿಯಲ್ಲೂ ಹೊಸ ಸಂಚಲನ ಶುರುವಾದ ಅನುಭವವೇ ಆಗಿತ್ತು. ಅವನ ಮೇಲೆ ರೇಗಾಡ್ಬೇಕಾ, ಕೂಗಾಡ್ಬೇಕಾ, ಬೈದಾಡ್ಬೇಕಾ, ಅವಳ ತಲೆಗೆ ಕೆಲಸ ಕೊಟ್ಲು. ಮನಸ್ಸು ಮಾತ್ರ ಮುತ್ತನ್ನು ಆಸ್ವಾದಿಸಬೇಕೆಂದು ಹೇಳಿತ್ತು. ಅವನತ್ತ ನೋಡ್ಲಾ ಎಂದ್ಕೊಂಡ್ಲು. ಯಾಕೋ ನೋಡೋಕೆ ಒಂಥರ ಅನ್ನಿಸ್ತು. ತರತರದ ಅರ್ಥ ಅವಳಿಗಿನ್ನೂ ಅರ್ಥವಾಗಿಲ್ಲ. ನೋಡದೆ ಹಾಗೆ ಎದ್ದು ನಿಂತವಳನ್ನ ನೋಡ್ತಾ ತಾನೂ ಎದ್ದ ತ್ರಿಶೂಲ್. ಟೀಚರ್ಗೆ ಏನನ್ನಿಸ್ತಿದ್ಯೋ ಅಟ್ಲೀಸ್ಟ್ ಬಾಯ್ ಬಿಟ್ಟು ಹೇಳ್ಬಾರ್ದಾ? ತನ್ನಲ್ಲೇ ಹೇಳ್ಕೊಳ್ತಾ, ಈಗ ಹೇಗೆ ರಿಯಾಕ್ಟ್ ಮಾಡ್ಬೇಕು ನೀನು ಶ್ರೇಯಾ ಎಂದು ಆಕೆ ತನ್ನಲ್ಲೇ ಪ್ರಶ್ನೆ ಮಾಡ್ಕೊಂಡ್ಲು. ಇಬ್ರು ಹಾಗೆ ಇದ್ರೆ ಬೆಳಕರಿಯುತ್ತೆ ಎಂದು ಆಲೋಚಿಸಿ, ಟೀಚರ್ ಎಂದು ಆತನೇ ಮಾತಾಡ್ಬೇಕಾಗಿತ್ತು. ಚಿಂಟು ಕಾಯ್ದಿರ್ತಾನೆ, ಹೋಗಿ ಕರ್ಕೊಂಡ್ ಬರ್ತೀನಿ ಎಂದ್ಲು. ಕಿಸ್ ಬಗ್ಗೆ ಏನಾದ್ರೂ ಬೈಬಹುದೆಂದು ಆಲೋಚಿಸಿದ್ದವನಿಗೆ ಉಲ್ಟಾ ಹೊಡೆಯುವ ಹಾಗೆ ಚಿಂಟು ನೆಪ ಕೊಟ್ಟು ಕೆನ್ನೆ ಕೆಂಪಾಗಿಸಿಕೊಂಡು ಓಡಿದ್ದಳು ಶ್ರೇಯಾ. ಓಕೆ ಟೀಚರ್, ನಾನ್ ಕಾರ್ ತೆಗಿತೀನಿ ಎಂದ ಹಿಂದಳಿಯಲ್ಲಿ ಕೈಯಾಡಿಸಿ. ಮಗನನ್ನ ಕರ್ಕೊಂಡ್ ಬರಲು ಬಂದವಳಿಗೆ ತ್ರಿಶೂಲ್ ಮುತ್ತಿಟ್ಟ ಆ ಕ್ಷಣವೇ ಕಣ್ಮುಂದೆ ಸುಳಿದಾಡ್ತು. ಮನ್ಸಲ್ಲಿ ಏನೋ ನವಿರಾದ ಭಾವನೆ ಸುಳಿದಾಡಿತ್ತು. ಮಗನ ಕೈ ಹಿಡಿದು ಹೋಗೋಣ್ವಾ ಎಂದ್ಲು. ಓಕೆ ಮಮ್ಮ ಎಂದವನು, ಮಮ್ಮ ನನ್ ಡ್ಯಾನ್ಸ್ ಹೇಗ್ ಮಾಡ್ದೆ ಎಂದ. ಅವಳಿಗೆ ಅವನ್ ಪ್ರಶ್ನೆ ಕೇಳಿಸ್ಲಿಲ್ಲ. ಮಮ್ಮ, ನಾನಿವತ್ತು ಪಾರ್ಟ್ನರ್ ತರನೇ ಶರ್ಟ್ ಮಾಡ್ತಿದ್ದೆ.
ಕೂಲಿಂಗ್ ಗ್ಲಾಸ್ ಹಾಕಿದ್ದೆ, ಚೆನ್ನಾಗಿದ್ನಾ ಎಂದ. ಕ್ಲಾಸಲ್ಲಿ ಏನೇನಾಗುತ್ತೋ ಎಲ್ಲವನ್ನೂ ಅಮ್ಮನ ಬಳಿ ಹೇಳ್ತಾನೆ. ಇನ್ನು ಇವತ್ತು ಸ್ಟೇಜ್ ಮೇಲೆ ಡ್ಯಾನ್ಸ್ ಮಾಡಿದ್ದ, ಅದರ ಅನುಭವ ಹೇಳಿಕೊಳ್ಳದೆ ಇರ್ತಾನ? ಮಮ್ಮ ಎಂದ ಕೈ ಎಳೆದು. ತಕ್ಷಣ ಅವನ್ ಕಡೆ ನೋಡಿ, ಮನೆಗೆ ಹೋಗಿ ಮಾತಾಡೋಣ ಚಿಂಟು ಎಂದು ಕಾರ್ ಪಾರ್ಕಿಂಗ್ ಬಳಿ ಬಂದಾಗ ತ್ರಿಶೂಲ್ನ ನೋಡಿದ ಚಿಂಟು ಪಾರ್ಟ್ನರ್ ಎಂದು ಜೋರಾಗಿ ಕಿರಿಸ್ದ. ಅವನ್ಗೇನೋ ಖುಷಿ ತ್ರಿಶೂಲ್ನ ಕಂಡ್ರೆ. ಹಲೋ my little partner ಎಂದು ತ್ರಿಶೂಲ್ ಅವನನ್ನ ಎತ್ಕೊಂಡು ಕೆನ್ನೆಗೆ ಮುತ್ತಿಟ್ಟು, ಏನ್ ಲಿಟಲ್ ಪಾರ್ಟ್ನರ್ ಹೀರೋ ಆಗಿದ್ರೆ ಏನ್ ಡ್ಯಾನ್ಸ್ ಮಾಡ್ತೀರಾ, ವಾವ್ ಎಂದು ಹೊಗಳ್ತಾ, ಆ ಸ್ಮೈಲ್ ಏನು, ಆ ಸ್ಟೈಲ್ ಏನು, ಆ ಸ್ಟೆಪ್ಸ್ ಹಾಕೋದೇನು ಫಿದ್ದ ಎಂದ. ಮಗುವಿಗೆ ಅಷ್ಟು ಸಾಕಿತ್ತು ಖುಷಿ ಆಗೋಕೆ. ಪಾರ್ಟ್ನರ್, ನಾನು ನಿಮಗೆ ಕೂಲಿಂಗ್ ಗ್ಲಾಸ್ ಹಾಕಿದ್ದೆ, ಅದನ್ ತೆಗೆದು ಮೇಲೆಸೆದೆ, ಅದೆಲ್ಲೋಯ್ತು ಅಂತ ಗೊತ್ತಿಲ್ಲ, ಕಳ್ದೋಯ್ತಾ, ಸಾರಿ ಎಂದ. ತ್ರಿಶೂಲ್ ಕೂಲಿಂಗ್ ಗ್ಲಾಸ್ನ ಮರು ವಾಪಸ್ ಕೊಡ್ಲಿಕ್ಕೆ ಆಗಿಲ್ಲ ಅಂತ ಮಗು ಸಪ್ಪಗಾಗ್ತಿದ್ದು ನೋಡಿ ಅವನಿಗೆ ನಗು ಬಂತು. ಅಂತದ್ದು ನನ್ನ ವಾರ್ಡ್ರೋಬ್ ತುಂಬಾ ತುಂಬಿದೆ ಚಿಂಟು, ಬಿಡು ಏನಾಗಲ್ಲ, ಮತ್ತೊಂದು ತಗೊಂಡ್ರೆ ಆಯ್ತು ಎಂದ ತ್ರಿಶೂಲ್. ಚಿಂಟು, ಯಾರಾದ್ರೂ ಏನಾದ್ರೂ ಕೊಟ್ರೆ ಅದನ್ನ ಜೋಪಾನವಾಗಿ ಇಟ್ಕೊಳ್ಳೋಕೆ ಬರೋದಿಲ್ವಾ ನಿಂಗೆ? ಇದನ್ನ ನಾನು ಹೇಳ್ಕೊಟ್ಟಿರೋದು. ಅಕಸ್ಮಾತ್ ಬೆಲೆ ಕಟ್ಟೋಕೆ ಆಗದೆ ಇರೋ ವಸ್ತು ಏನಾದ್ರೂ ಆಗಿದ್ರೆ ಏನ್ ಮಾಡ್ಬೇಕಿತ್ತು ಎಂದು ಶ್ರೇಯಾ ಕ್ಲಾಸ್ ತಗೊಳ್ಳಲು ಶುರು ಮಾಡಿದ್ಲು. ಅವಳು ಯಾವತ್ತೂ ಸಣ್ಣ ತಪ್ಪಾದ್ರೂ ಅದನ್ನ ತಿದ್ದದೆ ಬಿಡಲ್ಲ, ಟೀಚರ್ ಬುದ್ಧಿ. ಅದಕ್ಕೆ ಅವಳನ್ನು ಕೆಲವರು ತಪ್ಪಾಗಿ ಅಪಾರ್ಥ ಮಾಡ್ಕೊಳ್ತಾರೆ, ಮೌಲ್ಯ ಮಾಡ್ಕೊಂಡಿದ್ದಾಳಲ್ಲ ಹಾಗೆ. ಅವನು ಮೂತಿ ಮರೆಸಿ ತಲೆ ತಗ್ಸಿದಾಗ, ಟೀಚರ್ ಸಾಕು, ನಿಮ್ಮ ಕ್ಲಾಸ್ ಪಾರ್ಕಿಂಗ್ ಏರಿಯಾದಲ್ಲ, ಕ್ಲಾಸ್ ರೂಮ್ ಒಳಗೆ ಇಟ್ಕೊಳ್ಳಿ. ಕೊಟ್ಟೋನ್ ನಾನು, ತಗೊಂಡಿದ್ ಪುಟ್ಟು, ನಮ್ಮಧ್ಯೆ ನೀವ್ಯಾಕೆ? ನಮ್ಗೆ ಕ್ಲಾಸ್ನಲ್ಲಿ ಜ್ಯೂಸ್ ಸಾಕು, ಸ್ಪೂನ್ ಬೇಕಿಲ್ಲ ಎಂದ. ಏನು ಎಂದು ಶ್ರೇಯಾ ಆಲೋಚನೆ ಮಾಡುವಷ್ಟರಲ್ಲಿ, ಮೊದಲು ಪ್ರಶ್ನೆಗಳಿಗೆ ಉತ್ತರ ಕೊಡೋದು ಕಲೀರಿ, ಆಮೇಲೆ ಬೈರಂತೆ. ಈಕೆ ಗೊತ್ತಿಲ್ಲದ ಟೀಚರ್ಗಳನ್ನೆಲ್ಲ ನಾನು ಕೆಲ್ಸಕ್ಕೆ ಇಟ್ಕೊಂಡಿದೀನಿ ಜೋಕರ್ ತರ ಎಂದು ಗೊಣಗುತ್ತಾ ಚಿಂಟು ಕಡೆ ನೋಡಲು ಅವನು ಕಳ್ಳನಗು ನೀಡ್ತಿದ್ದ. ಹೆಂಗೆ ಎಸ್ ಸಂತೂರ್ ಮಮ್ಮಿ ಬಾಯಿನ ಮುಚ್ಚೋಕೆ ಪಾರ್ಟ್ನರೇ ಸರಿ ಅಲ್ವಾ ಎಂದ ಚಿಂಟು ಕಡೆ ನೋಡಿ. ಎಸ್ ಪಾರ್ಟ್ನರ್, ನೀವೇ ಸರಿ, ಮಮ್ಮಗೆ ಸರಿಯಾದ ಜೋಡಿ ಎಂದ್ಬಿಟ್ಟಿದ್ದ ಪುಟಾಣಿ. ಅದಕ್ಕೆ ತ್ರಿಶೂಲ್ ನಗ್ತಿದ್ರೆ ಶ್ರೇಯಾಗೆ ಒಂಥರ ಅನ್ನಿಸ್ತು. ತಕ್ಷಣ ಮುಖ ಗಂಟಿಕ್ಕಿಕೊಂಡು ಹೋಗೋಣ ಎಂದಳು. ಪಾಪುನ ಕಾರ್ ಹಿಂದೆ ಕೂರ್ಸಿ ಮುಂದೆ ಶ್ರೇಯಾಗೆ ತಾನೇ ಡೋರ್ ತೆರೆದ ತ್ರಿಶೂಲ್. ಕೂತವಳು ಮುಖವನ್ನು ಸ್ವಲ್ಪ ಗಂಭೀರವಾಗಿಟ್ಕೊಂಡ್ಲು. ಮನೆ ತನಕ ಬರೋವರೆಗೂ ಹಾಗೆ ಇದ್ಲು. ಶ್ರೇಯಾ, ಏನಾಯ್ತು ಎಂದ ಕಾರಿಳಿದು. ತ್ರಿಶೂಲ್, ಸ್ವಲ್ಪ ತಲೆನೋವು, ಲೇಟ್ ಆಯ್ತು, ನೀವು ಹೊರಡಿ, ಬಾಯ್ ಎಂದು ಮಗನನ್ನ ಕರ್ಕೊಂಡು ಅವನ್ ಕಡೆ ನೋಡದೆಯೇ ಹೋದ್ಲು. ಟೀಚರ್ ಮೈ ಮೇಲೆ ಸಿಟ್ಟು ಸಹಜ ಅನ್ಕೊಂಡು ಬಾಯ್ ಸುಮ್ಮನೆ ಹೋದ. ಮನೆಗೆ ಬಂದು ಮಗನಿಗೆ ಊಟ ಮಾಡಿಸಿ ಅವನನ್ನು ಮಲಗಿಸ್ತಿದ್ದ ಶ್ರೇಯಾಗೆ ತ್ರಿಶೂಲ್ ಮುತ್ತಿಟ್ಟ ದೃಶ್ಯವೇ ಸುಳಿಯಿತು. ಆತ ಮುಟ್ಟಿದ್ರು ತಾನ್ಯಾಕೆ ಸುಮ್ಮನಿದ್ದೆ ಎಂದು ಅರ್ಥವೇ ಆಗ್ಲಿಲ್ಲ ಅವಳಿಗೆ. ಮಗನ್ ಬಾಯಿಂದ ತ್ರಿಶೂಲ್ ಸರಿಯಾದ ಜೋಡಿ ಎಂದು ಬಂದಿದ್ದು ನೆನೆದವಳಿಗೆ ಏನೋ ವಿಚಿತ್ರವಾದ ಹಿಂಸೆ ಅನ್ನಿಸ್ತು. ಆಲೋಚನೆ ಮಾಡ್ತಾ ಮಾಡ್ತಾ ಮಲಗಿದ್ಲು. ಮಾರನೇ ದಿವಸ, ಅದೇ ಮೇಡಮ್, ವೃಷಭವರ್ಧನ್ ಅವರ ವರ್ತನ್ ಬಿಲ್ಲ, ಇವರ ಮೌಲ್ಯವರ್ಧನ್ ಎಂದು ಫೋಟೋ ತೋರಿಸಿ, ವೃಷಭ್ ಅವರು ತೀರಾ ಕೋಪಿಷ್ಟ್ರು, ಯಾರನ್ನು ಕ್ಯಾರೆ ಅನ್ನಲ್ಲ, ಸ್ವಲ್ಪ ಹುಷಾರಾಗಿ ಹ್ಯಾಂಡಲ್ ಮಾಡಿ ಎಂದು ಅವ್ರ ಮನೆ ತೋರಿಸಿ ಹೋದ ಅವನ್ ಯಾರು. ರೀಚಾ ಆ ಮನೆಯನ್ನೇ ನೋಡ್ತಾ, ಈಗ ನಾನ್ ಮೌಲ್ಯಗೆ ಹೇಗೆ ಕ್ಲೋಸ್ ಆಗೋದು? ಅವಳನ್ನ ಹೇಗೆ ಗೂಬೆ ಮಾಡೋದು? ಹೇಗೆ ಈಗ ಅವ್ರ ಮನೆಗೆ ಹೋಗೋದು? ತನ್ನಲ್ಲೇ ಆಲೋಚನೆ ಮಾಡ್ತಾ, ವೃಷಭ್ ಡೇಂಜರಸ್ ಅಂತ ಹೇಳಿದ್ಮೇಲೂ ನಾನ್ ಮನೆಗ್ ಹೋಗೋದು ಸರಿಯಲ್ಲ ಅನ್ಸುತ್ತೆ. ಮೌಲ್ಯ ಒಬ್ಳೇ ಸಿಕ್ಕಾಗ ಲಾಕ್ ಮಾಡ್ಕೋಬೇಕು ಎಂದ್ಕೊಂಡು ಮನೆ ಕಡೆ ನೋಡುವಾಗ ವೃಷಭ್ ಕಾರ್ ಹೊರಗಡೆ ಹೋಯ್ತು. ಮುಖ ಗಂಟಿಕ್ಕಿಕೊಂಡು ಮುಟ್ಟಿದ್ರೆ ತಟ್ಟುವೆ ಎನ್ನುವಂತಿದ್ದವನ ನೋಟಕ್ಕೆ ಬೆದರಿ ಅಲ್ಲೇ ನಿಂತವಳು, ಹೋ ವೃಷಭ್ ಹೋದ, ಗಾಡ್ ಇವನು ಒಳ್ಳೆ ಬೆಂಕಿ ಅಂತಿದ್ದಾನೆ, ಕರ್ಮ ಎಲ್ಲ ಇಂಥವ್ರೇ ಸಿಗ್ತಾರೆ, ಈ ಮನೇಲಿ ಯಾರಿರ್ತಾರೆ ಈಗ ಎಂದು ಆಲೋಚನೆ ಮಾಡುವಾಗ್ಲೇ ಗೇಟ್ ಈಚೆ ಬರುವ ಮೌಲ್ಯ ಆ ಕಾರ್ ಹೋದ ಕಡೆಯೇ ನೋಡ್ತಾ ಸಪ್ಪಗೆ ನಿಂತಿದ್ಲು. ಆ ರೀತಿ ನಿಂತಿದ್ದು ಯಾರೇ ನೋಡಿದ್ರು ಗಂಡ ಹೆಂಡತಿ ಜಗಳ ಅಂತ ಹೇಳ್ಬೋದಿತ್ತು. ವೃಷಭ್ ವೃಷಭ್ ಎಂದು ಕಿರುಚಿ,
ಛೇ, ಅತ್ತೆ ಮಾವ ಆದ್ರೂ ಇರ್ಬೇಕಿತ್ತು. ಮದ್ವೆ ಕರೆಯೋದ್ರಲ್ಲೇ ಬ್ಯುಸಿ ಆಗಿದ್ದಾರೆ. ಯಾವಾಗ ಮನೆಗೆ ಬರ್ತಾರೋ ಏನು. ಅವ್ರಿಲ್ಲ ಅಂದ್ರೆ ಇವರನ್ನ ಹಿಡಿಯೋಕ್ಕಾಗಲ್ಲ. ನಾನು ಆಸ್ಪತ್ರೆಗೆ ಬರ್ಲಿಲ್ಲ ಅಂದ್ರೆ ಏನು, ಇವರೇ ಡೀಟೇಲ್ಸ್ ತರ್ಬೋದಿತ್ತಲ್ವಾ? ಆದ್ರೂ ನಾನು ಏನ್ ಮಾಡ್ತೀನಿ ಅಂತ ನೋಡೋ ಆಸೆ. ಯಾವ ಕೆಲಸ ಹೇಗ್ ಮಾಡ್ತಾ ಇದ್ದೀನಿ ವಾಚ್ ಮಾಡೋ ಹುಚ್ಚು. ಮಾವನ್ ರೂಮಲ್ಲಿ ಸಿಕ್ಕೋ ಅಬಾರ್ಷನ್ ಪೇಪರ್ ಬಗ್ಗೆ ಋಷಿಗೆ ಹೇಳೋಣ ಅನ್ಕೊಂಡೆ. ಅವ್ರೀಗ ನನ್ನ ಸಣ್ಣ ಪುಟ್ಟ ಮಾತೆ ಕೇಳಲ್ಲ, ಇನ್ನು ಇದನ್ ಹೇಳದೆ ಸುಮ್ಮನೆ ಇರ್ತಾರ? ಈಗದು ಹೇಳೋದು ಸರಿಯಲ್ಲ. ಮತ್ತೇನ್ ಮಾಡೋದು? ಮಾವನ್ ರೂಮಲ್ಲಿ ಈ ಪೇಪರ್ ಯಾಕಿರೋಕೆ ಸಾಧ್ಯ? ನಾನು ಹೇಗದನ್ ಕಣ್ಣು ಹಿಡಿಯೋದು ಎಂದು ಆಲೋಚನೆ ಮಾಡ್ತಾ ನಿಂತಿದ್ಲು. ಅಕ್ಕನ ಸಹಾಯ ಕೇಳೋಣ ಅನ್ಕೊಂಡ್ರೆ ಅಕ್ಕನ್ಗೆ ನನ್ ಮೇಲೆ ಕೋಪ. ಅವಳು ಕೋಪ ಹೋಗ್ಬೇಕು ಅಂದ್ರೆ ಅವಳ ಸಂಸಾರ ಸರಿ ಹೋಗ್ಬೇಕು. ಅದಕ್ಕೆ ಭಾವ ಬರ್ಬೇಕು. ಭಾವನ್ನ ಕರ್ಕೊಂಡ್ ಬಂದು ಅವಳ ಮುಖದಲ್ಲಿ ನಗು ತರಿಸಿ ಆಮೇಲೆ ನಾನು ಈ ವಿಚಾರನ ಅಕ್ಕನ ಬಳಿಯೇ ಹೇಳೋಣ,
ಆಗ ಅವಳೇ ಬುದ್ಧಿ ಹೇಳ್ತಾಳೆ ಎಂದುಕೊಂಡು ಇನ್ನೇನು ಒಳಗಡೆ ಹೋಗ್ಬೇಕು, ಎಕ್ಸ್ಕ್ಯೂಸ್ ಮೀ ಎನ್ನುವ ಹೆಣ್ಣಿನ ಧ್ವನಿ ಕೇಳಿಸ್ತು. ಅವ್ರ ಕಡೆ ನೋಡಿ ಹೇಳಿ ಎಂದಳು ಮೌಲ್ಯ. ಮುಂದೆ ಹಾಗಾದ್ರೆ ಬಂದಿದ್ದ ಹೆಣ್ಣು ಯಾರು? ರೀಚಾನ? ಈಗ ಏನ್ ಗೇಮ್ ಪ್ಲಾನ್ ಮಾಡ್ತಾಳೆ ರೀಚಾ? ನೋಡುವ, ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ ಮತ್ತೆ.